ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇವತ್ತು ಸಂಕಷ್ಟ ಹರ ಚತುರ್ಥಿ ಇರೋ ಕಾರಣ ನಿಮಗೆ ಗಣಪತಿಯಿಂದ ಅಂದರೆ ಏನು ಸಂದೇಶ ಸಿಗ್ತಾ ಇದೆ, ಅವರ ಆಶೀರ್ವಾದ ನಿಮಗೆ ಏನು ಸಿಗ್ತಾ ಇದೆ, ಏನು ಹೇಳ್ತಾ ಇದ್ದಾರೆ ನೀವು, ಅವರ ಆಶೀರ್ವಾದ ನಿಮಗೆ ಏನು ಸಿಗ್ತಾ ಇದೆ, ನಿಮ್ಮ ವಿಘ್ನಗಳನ್ನೆಲ್ಲ ನೆನಪು ಮಾಡಿಕೊಂಡು ಅವರು ನಿಮಗೆ ಏನು ಸಂದೇಶನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ನಿಮ್ಮ ವಿಘ್ನಗಳು ಅಂದರೆ ನಿಮಗೆ ಏನು ಸಂಕಷ್ಟಗಳು ಇದ್ದಾವೆ, ಎಲ್ಲ ರೀತಿಯ ಕಷ್ಟಗಳನ್ನು ನೀವು ನೆನಪು ಮಾಡ್ಕೊಳ್ಳಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಕಷ್ಟಗಳು ಪರಿಹಾರ ಆಗಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಕೆಲವರು. ಸ್ವಲ್ಪ ಮಟ್ಟಿಗೂ ಕೂಡ ಪರಿಹಾರ ಆಗಿಲ್ಲ, ಅದು ಆಗ್ತಾ ಇಲ್ಲ, ನಾವು ಮಾಡುವಂಥ ಕೆಲಸಗಳು ಬೇಗ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇರ್ಬೋದು ನೀವು. ನಿಮ್ಮ ಫ್ಯಾಮಿಲಿ ಜೊತೆ, ನಿಮ್ಮ ಫ್ರೆಂಡ್ಸ್ ಜೊತೆನೂ ಕೂಡ ನೀವು ಪ್ರೇಯರನ್ನು ಮಾಡಿದ್ದೀರಾ ಅಂತ ಅನ್ನಿಸ್ತಿದೆ. ಇಲ್ಲಿ ಅಂದರೆ ಫ್ರೆಂಡ್ಸ್ಗಳೆಲ್ಲ ಸೇರಿ ಯಾವುದೋ ಗಣಪತಿ ಟೆಂಪಲ್ಗೆ ಹೋಗಬೇಕು ಅಂತ ನಿರ್ಧಾರನ ಮಾಡಿದ್ದೀರಾ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಈ ಹುಣ್ಣಿಮೆ ಹೋದ ಮೇಲೆ ನಿಮಗೆ ಒಂದು ಸ್ವಲ್ಪ ಯಶಸ್ಸು ನಿಮಗೆ ಸಿಗುವಂಥದ್ದು ಕಾಣಿಸ್ತಾ ಇದೆ. ಯಾರು ತುಂಬ ನೋವಲ್ಲಿ ಇದ್ದೀರಾ ಅವರು ನೋವು ಕಂಪ್ಲೀಟ್ ಆಗುವಂಥದ್ದು, ಕಡಿಮೆ ಆಗುವಂಥದ್ದು ಕಾಣಿಸ್ತಾ ಇದೆ. ಇಲ್ಲಿ ಯಾರು ಪಾಪು ಬಗ್ಗೆನೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಯಾವುದೋ ಬೇಬಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ನೀವು ಅಂತ ಅನ್ನಿಸ್ತಿದೆ. ಹೆಣ್ಣು ಪಾಪು ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು ಕೆಲವರು. ಇಲ್ಲಿ ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಆ ಪಾಪು ಕೂಡ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಪಾಪು ಬರುವಂಥ ಸಾಧ್ಯತೆಯೂ ಕೂಡ ಇಲ್ಲಿ ಇದೆ. ಇಲ್ಲಿ ಕಿರೀಟದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ನೀವು. ಆನೆಗೆ ಯಾರೋ ಇಲ್ಲಿ ಏನೋ ಊಟನ ಕೊಡಬೇಕು ಅಂತ ನಿರ್ಧಾರನ ಮಾಡಿದ್ದೀರಾ, ಆ ಆನೆಗಳಿಗೆ ಊಟನ ಕೊಡಬೇಕು ಅಂತ ಯೋಚನೆ ಮಾಡಿರುವಂಥದ್ದು ಇಲ್ಲಿ ಇದೆ. ತುಂಬ ನಿಮ್ಮ ಜೀವನಕ್ಕೆ ಒಂದು ಬೇಗ ಸಕ್ಸಸ್ಫುಲ್ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಸಕ್ಸಸ್ಫುಲ್ಲನ್ನು ಕಾಣ್ತೀರಾ ಅಂತಲೂ ಕೂಡ ಇಲ್ಲಿ ಇದೆ. ಇಲ್ಲಿಗೆ ಕೆಲವು ವ್ಯಕ್ತಿಗಳಿಂದ ನೀವು ಮೋಸ ಹೋಗಿರುವಂಥದ್ದು. ಆ ವ್ಯಕ್ತಿಗಳಿಗೆ ನೀವು ಫೈನಾನ್ಷಿಯಲಿ ಅಂದರೆ ದುಡ್ಡಿನ ವಿಚಾರವಾಗಿ ನಿಮಗೆ ಮೋಸ ಮಾಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ, ಮೋಸ ಮಾಡುವಂಥದ್ದು ಕಾಣಿಸ್ತಾ ಇದೆ. ಹುಷಾರಾಗಿ ಇರಿ. ಯಾರಿಗೋ ಹೆಲ್ಪ್ ಮಾಡೋದಕ್ಕೆ ಹೋಗಿ ನೀವು ಪ್ರಾಬ್ಲಮ್ಸ್ಗಳನ್ನು ಮಾಡ್ತಾ ಇದ್ದೀರಾ ಅಂತ ಪ್ರಾಬ್ಲಮ್ಸನ್ನು ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಹುಷಾರಾಗಿ ಇರಿ ಅಂತ ಇದೆ ಇಲ್ಲಿ. ಮತ್ತು ಯಾರಿಗಾದ್ರೂ ಕೂಡ ನೀವು ಹೆಲ್ಪನ್ನು ಮಾಡಿ ಅಂತಲೂ ಇಲ್ಲಿ ಬಂದಿರುವಂಥದ್ದು. ಹೆಲ್ಪನ್ನು ಮಾಡಿ ಅಂತ ಬಂದಿದೆ. ಯಾರೋ ಇಲ್ಲಿ ವಿದ್ಯೆನ ಕಲಿಯೋದಕ್ಕೆ ಹೋಗ್ತಾ ಇದ್ದೀರಾ ಅಂತಲೂ ಕೂಡ ಇದೆ. ಒಂದು ಸಾಂಗ್ ವಿಚಾರವಾಗಿ ಕಲಿಯೋದಕ್ಕೆ ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಯಾರೋ ಒಬ್ಬ ವ್ಯಕ್ತಿಗಳಿಂದ ಕೆಟ್ಟ ಮಾತುಗಳ ಶಬ್ದಗಳು ನಿಮ್ಮ ಮನಸ್ಸಿಗೆ ಬೇಜಾರು ಮಾಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ ನೋವಿನಿಂದ ನಿಮಗೆ ತುಂಬ ಬೇಜಾರಾಗಿರುವಂಥದ್ದು, ತುಂಬ ನೋವಾಗಿರುವಂಥದ್ದು ಇಲ್ಲಿ ಪ್ರಚಾರ ಮಾಡಿರುವಂಥದ್ದು, ನೀವು ಆ ವ್ಯಕ್ತಿಗಳಿಂದ ಪ್ರಚಾರ ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮಗೆ ತುಂಬ ಬೇಜಾರಾಗಿರುವಂಥದ್ದು ಪ್ರಚಾರ ಮಾಡುವಂಥದ್ದು ಇಲ್ಲಿ ತುಂಬಾ ಕಾಣಿಸ್ತಾ ಇದೆ. ನೀವು ಅವರೇ ಒಂದು ದಾರೀಲಿ ಇದ್ದಾರೆ, ನೀವೇ ಒಂದು ದಾರೀಲಿ ಇರುವಂಥದ್ದು. ಇಲ್ಲಿ ಕೆಲವರು ಬೇರೆ ಬೇರೆ ದಾರಿಗಳಲ್ಲಿ ಇದ್ದಾರೆ, ಬಟ್ ಅವರು ನಿಮ್ಮ ಮುಂದೆ ಇಲ್ಲ, ನಿಮ್ಮ ಹಿಂದೆ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಿಮಗೆ ಅಪಪ್ರಚಾರ ಮಾಡುವಂಥದ್ದು, ಬೇಡದ ವಿಚಾರಗಳನ್ನು ಮಾತಾಡ್ತಾ ಇರುವಂಥದ್ದು, ಅಸಹ್ಯವಾಗಿ ನಡ್ಕೊಳ್ಳುವಂಥದ್ದು ಮಾಡ್ತಾ ಇದ್ದಾರೆ ಇಲ್ಲಿ ಕೆಲವರು. ಅವ್ರಿಗೆ ಒಂದು ತಕ್ಕ ಪ್ರತಿಫಲ ಸಿಗುತ್ತೆ. ಕಣ್ಣೀರನ್ನು ಹಾಕ್ತಾ ಇದ್ದೀರಾ ಅಲ್ವಾ, ಅದಕ್ಕೆ ತಕ್ಕ ಅವರಿಗೆ ಪ್ರತಿಫಲ ಕೂಡ ಸಿಗುವಂಥದ್ದು ಇಲ್ಲಿ ಇದೆ. ಯೋಚನೆಯನ್ನು ಮಾಡಬೇಡಿ ನೀವು. ಅವರಿಗೆ ಒಂದು ಪಾಠಗಳು ಕಲಿಯುವಂಥದ್ದು ಆಗುತ್ತೆ. ಇದರಿಂದ ಕೂಡ ಅವರಿಗೆ ಒಂದು ಪಾಠನ ಕಲೀತಾರೆ. ಪ್ರೀತಿ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ ನೀವು. ನಿಮ್ಮ ಪರ್ಸನ್ ನಿಮ್ಮ ಮೀಟ್ ಮಾಡೋದಕ್ಕೆ ಬರ್ತಾರಾ, ನಿಮ್ಮ ಪಾರ್ಟ್ನರಿಂದ ದೂರ ಇದ್ದಾರೆ ಅನ್ನೋದು ತುಂಬ ನೋವಾಗಿರುವಂಥದ್ದು ನಿಮಗೆ ಇಲ್ಲಿದೆ. ತುಂಬ ಬೇಜಾರಾಗಿರುವಂಥದ್ದು ನಿಮ್ಮ ಪಾರ್ಟ್ನರಿಂದ ತುಂಬ ಥರ್ಡ್ ಪಾರ್ಟಿಯಿಂದ ತುಂಬ ಕೆಲವರು ಯೋಚನೆ ಮಾಡ್ತಾರೆ, ಥರ್ಡ್ ಪಾರ್ಟಿ ವಿಚಾರವಾಗಿಯೂ ಯೋಚನೆ ಮಾಡ್ತಾ ಇದ್ದಾರೆ. ಪ್ರೇಯರ್ ಮಾಡ್ತಾ ಇದ್ದೀರಾ, ನಮ್ಮ ಸಮಸ್ಯೆಗಳು ಪರಿಹಾರ ಆಗಲಿ, ನಮ್ಮ ವಿಘ್ನಗಳೆಲ್ಲ ನಿವಾರಣೆ ಆಗಲಿ ಅಂತ ಪ್ರೇಯರ್ ಮಾಡ್ತಾ ಇದ್ದೀರಾ, ಕಣ್ಣೀರನ್ನು ಹಾಕ್ತಾ ಇದ್ದೀರಾ. ಇಲ್ಲಿ ನಿಮ್ಮ ಲವ್ವಿಂದ ನಿಮಗೆ ತುಂಬ ನೋವಾಗಿರುವಂಥದ್ದು ಕಾಣಿಸ್ತಾ ಇದೆ. ನಿಮ್ಮ ಜೀವನದಲ್ಲಿ ನೀವು ತುಂಬಾ ಎಕ್ಸ್ಪೆಕ್ಟ್ ಮಾಡುವಂಥದ್ದು ಅಂದರೆ ನಿಮ್ಮ ಪರ್ಸನ್ನ, ನಿಮ್ಮ ಪ್ರೀತಿನ, ನಿಮ್ಮ ಲವನ್ನು ನೀವು ತುಂಬ ಎಕ್ಸ್ಪೆಕ್ಟ್ ಮಾಡ್ತೀರಾ, ತುಂಬ ಪ್ರೀತಿ ಮಾಡ್ತೀರಾ, ನಿಮ್ಮ ಫ್ಯಾಮಿಲಿಯವ್ರನ್ನ ತುಂಬ ಪ್ರೀತಿ ಮಾಡ್ತೀರಾ. ಅವರಿಂದನೂ ಕೂಡ ಮೋಸ ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಿದೆ. ಆದರೂ ಏನೇ ಮೋಸ ಆದ್ರೂ ಕೂಡ ಅದು ರಿಟರ್ನ್ ಆಗುವಂಥದ್ದಿದೆ. ನಿಮಗೆ ಯಾರೇ ಮೋಸ ಮಾಡಿದರೂ ಅದು ರಿಟರ್ನ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಯೋಚನೆ ಮಾಡಬೇಡಿ, ಅದು ರಿಟರ್ನ್ ಆಗುತ್ತೆ ಅವರಿಗೆ. ಯಾರು ಏನೇ ಮಾಡಿದರೂ ಅದು ಅವ್ರಿಗೆ ರಿಟರ್ನ್ ಆಗೋ ಸಾಧ್ಯತೆ ಇದೆ. ದಯವಿಟ್ಟು ಯಾರಿಗೂ ಕೂಡ ಒಂದು ಬ್ಯಾಡಾಗಿ ಯೋಚನೆ ಮಾಡುವಂಥದ್ದು, ಕೆಟ್ಟದ್ದು ಬಯಸುವಂಥದ್ದು ನಮ್ಮ ಜೀವನಕ್ಕೆ ಬೇಡ ಅಂತ ಇಲ್ಲಿ ಬಂದಿರುವಂಥದ್ದು.
ನಿಮ್ಮ ಸಮಸ್ಯೆಗಳು ಇವಾಗ ಚಿಕ್ಕದಾಗ್ತಾ ಇರುವಂಥದ್ದು. ಇಲ್ಲಿ ನಿಮ್ಮ ಸಮಸ್ಯೆಗಳು ಎಷ್ಟೇ ದೊಡ್ಡದಿದ್ರೂ ಕೂಡ ನಿಧಾನವಾಗಿ ಚಿಕ್ಕದಾಗ್ತಿದೆ. ವೆಯ್ಟ್ ಮಾಡಬೇಕು ಅಂತ ಬಂದಿರುವಂಥದ್ದು. ಇಲ್ಲಿ ವೆಯ್ಟ್ ಆಗ್ತಾ, ವೆಯ್ಟಿಂಗ್ ಟೈಮನ್ನು ತೋರಿಸ್ತಾ ಇರುವಂಥದ್ದು, ವೆಯ್ಟ್ ಮಾಡಿ ಅಂತ. ಇಲ್ಲಿ ತುಂಬಾ ವೆಯ್ಟಿಂಗ್ಸೇ ಕಾಣಿಸ್ತಾ ಇರುವಂಥದ್ದು. ವೆಯ್ಟ್ ಮಾಡಿ ನೀವು. ನಿಮ್ಮ ಪರ್ಸನ್ ಕೂಡ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಥರ್ಡ್ ಪಾರ್ಟಿ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಇಲ್ಲಿ ನಿಮ್ಮ ಜೀವನಕ್ಕೆ ಏನೋ ಒಂದು ನಿಮ್ಮ ಅಂದರೆ ನಿಮ್ಮಿಬ್ಬರ ಮಧ್ಯೆ ಯಾರೋ ಇಲ್ಲಿ ತುಂಬ ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ನೀವು ಪಾಪು ಬಗ್ಗೆ ಆಗುತ್ತಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಪಾಪು ಆಗುವಂಥದ್ದು ಇಲ್ಲಿ ಇದೆ. ಪಾಪು ಕೂಡ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಪಾಪು ಆಗೋದ್ರಲ್ಲಿ ಇದೆ ಅಂತ ಇದೆ. ಮತ್ತು ಕೆಲವರಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋದ್ರಿಂದ ನಿಮ್ಮನ್ನು ಕಟ್ ಹಾಕಿರುವಂಥದ್ದು ಇಲ್ಲಿ ನೋಡಿ. ಎರಡು ಕಡೆಯಿಂದ ನಿಮ್ಮನ್ನು ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಕಟ್ಟಾಕಿರುವಂಥದ್ದು, ನಿಮ್ಮನ್ನು ತುಂಬ ಕಂಟ್ರೋಲ್ ಮಾಡಬೇಕು ಅಂತ ಹೊರಟಿರುವಂಥದ್ದು ಇಲ್ಲಿ ಇದೆ. ಕಂಟ್ರೋಲ್ ಮಾಡಬೇಕು ಅಂತ ಅಂದ್ಕೊಂಡಿರುವಂಥದ್ದು, ನೀವು ಯಾವ ಕೆಲಸನೂ ಕೂಡ ಮಾಡಬಾರ್ದು ಅನ್ನೋ ನಿರ್ಧಾರಗಳನ್ನು ತಗೊಂಡಿರುವಂಥದ್ದು. ಹೆಲ್ತ್ ಇಶ್ಯೂಸ್ ಆಗಿರುವಂಥದ್ದು ನಿಮಗೆ. ಮತ್ತು ಎಲ್ಲಿ ಅಂದರೆ ಹೊಟ್ಟೆ ಇದೆಯಲ್ಲ, ಆ ಭಾಗದಲ್ಲಿ ಯಾರೋ ಇಲ್ಲಿ ಪ್ರಾಬ್ಲಮ್ಸ್ಗಳನ್ನು ಅನುಭವಿಸ್ತಾ ಇರುವಂಥದ್ದು ಇದೆ. ಅದು ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋ ಕಾರಣ ಆ ಥರ ಆಗಿರುವಂಥದ್ದು. ಹುಷಾರಾಗಿ ಹ್ಯಾಂಡಲನ್ನು ಮಾಡಿ, ಆದ್ದರಿಂದ ಕೂಡ ನಿಮಗೆ ನೋವಾಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಪೇಯ್ನ್ ಆಗಿರುವಂಥದ್ದು ಇಲ್ಲಿ ಇದೆ. ತುಂಬ ಕಣ್ಣೀರನ್ನು ಹಾಕ್ತಾ ಇದ್ದೀರಾ ಇಲ್ಲಿ. ನಿಮ್ಮನ್ನು ನೀವು ನೆನ್ಪು ಮಾಡಿಕೊಂಡು ಕಣ್ಣೀರನ್ನು ಹಾಕ್ತಾ ಇದ್ದೀರಾ. ನಿಮ್ಮ ಪರಿಸ್ಥಿತಿಗಳನ್ನು ನೆನ್ಪು ಮಾಡಿಕೊಂಡು ಕಣ್ಣೀರನ್ನು ಹಾಕ್ತಾ ಇದ್ದೀರಾ ಇಲ್ಲಿ. ತುಂಬ ಯೋಚನೆಗಳನ್ನು ಮಾಡ್ತಾ ಇದ್ದೀರಾ. ಯಾವಾಗ ಇದರಿಂದ ಹೊರಗಡೆ ಬರುವಂಥದ್ದು ಅನ್ನೋದ್ರ ಬಗ್ಗೆ ತುಂಬ ಯೋಚನೆನ ಮಾಡ್ತಾ ಇದ್ದೀರಾ. ಇದರಿಂದ ಹೊರಗಡೆ ಬರೋದಕ್ಕಾಗೋದೇ ಇಲ್ಲ ಅನ್ನೋ ವಿಚಾರವಾಗಿ ನಿಮ್ಮ ಮೈಂಡಲ್ಲಿ ಆಲ್ರೆಡಿ ನಿಮಗೆ ಗೊತ್ತಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಈ ಮೀನುಗಳು ಕೆರೆಯಿಂದ ಹೊರಗಡೆ ಹಾಕಿದರೆ ಒದ್ದಾಡುತ್ತಲ್ವ, ಆ ಥರ ನಿಮ್ಮ ಮನಸ್ಸಿಗೆ ಆಗಿರುವಂಥದ್ದು. ಗೊಂದಲಗಳು ತುಂಬ ಜಾಸ್ತಿ ಆಗಿರುವಂಥದ್ದು. ಹೊರಗಡೆ ಬರ್ತೀನೋ ಇಲ್ವೋ ಅಂತ ಒದ್ದಾಡುವಂಥ ಪರಿಸ್ಥಿತಿಲಿ ನೀವು ಇರುವಂಥದ್ದು ಇಲ್ಲಿ ಇದೆ. ಬಟ್ ಇಲ್ಲಿ ಆಗುವಂಥದ್ದು ಮಧ್ಯದಲ್ಲಿ ಇಲ್ಲಿ ನಿಮಗೆ ಇಲಿ ಮೇಲೆ ಆನೆ ಕಾಣಿಸ್ತಾ ಇದೆ ಅನಿಸುತ್ತೆ. ಸಾರಿ, ಇಲಿ ಮೇಲೆ ಯಾರೋ ಕೂತ್ಕೊಂಡು ಹೋಗ್ತಾ ಇರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ವಿಘ್ನಗಳು ಕಳೆಯೋದಕ್ಕೆ ಟೈಮ್ ಹಿಡಿಯುತ್ತೆ, ಬಟ್ ನೀವು ವೆಯ್ಟ್ ಮಾಡಬೇಕಾಗಿದೆ. ಇಲ್ಲಿ ಒಬ್ಬರಿಂದ ಒಬ್ಬರ ಮೇಲೆ ಒಬ್ಬರು ಪ್ರಯೋಗಗಳನ್ನು ಮಾಡಿರುವಂಥದ್ದು. ಆದರೆ ಯಾವುದೇ ವಿಚಾರವಾಗಿ ನಿಮ್ಮ ನೀವು ಮಾಡಿರುವಂಥದ್ದು ಇಲ್ಲಿ ತುಂಬ ಸ್ಟಕ್ಕಲ್ಲಿ ನೀವಿರುವಂಥದ್ದು, ಬಟ್ ನಿಧಾನವಾಗಿ ಬರ್ತಾ ಇದ್ದಾರೆ ನಿಮ್ಮ ಜೊತೆ. ನಿಮ್ಮ ಆಗಿರುವಂಥ ಪರಿಸ್ಥಿತಿ ಸ್ಟಕ್ ಆಗಿರುವಂಥವ್ರಿಗೆ, ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿರುವಂಥವ್ರಿಗೆ ವಿಘ್ನಗಳನ್ನು ಕಳೆಯುವಂಥದ್ದು ಇಲ್ಲಿ ಆಗುತ್ತೆ. ಆದರೆ ಒಂದು ಸ್ವಲ್ಪ ನಿಧಾನ ಆಗುತ್ತೆ. ಇಲ್ಲಿ ಬರ್ತಾ ಇರುವಂಥದ್ದು ಅಲ್ಲಿ ಮಧ್ಯದಲ್ಲಿ ತುಂಬ ಸ್ಟಕ್ ಎನರ್ಜಿ ಇರೋದ್ರಿಂದ ನಿಮ್ಮ ಸಮಸ್ಯೆಗಳು ಅಲ್ಲೇ ಸ್ಟಕ್ ಆಗಿದೆ ಆಗುವಂಥದ್ದು, ಸುತ್ತುವರೆದುಕೊಂಡಿರುವಂಥದ್ದು, ಏನು ಮಾಡೋಕ್ಕೆ ಆಗದೇ ಇರುವಂಥ ಪರಿಸ್ಥಿತಿಗಳಲ್ಲಿ ನೀವು ಇರುವಂಥದ್ದು. ಇಲ್ಲಿ ಪಾಪು ಬಗ್ಗೆ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಅದು ಆಗ್ತಾ ಇಲ್ಲ ಅಂದರೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋ ಕಾರಣದಿಂದನೂ ಆಗ್ತಾ ಇಲ್ಲ ಅಂತ ಇಲ್ಲಿ ವಿಷಯಗಳು ಬಂದಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ನಿಮ್ಮ ವಿಘ್ನಗಳನ್ನು ಕಳೀತಾರೆ, ಆದರೆ ನಿಧಾನ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಇದೆ. ನಿಧಾನ ಆಗುತ್ತೆ, ಆದರೆ ವೆಯ್ಟ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. Thank you so much ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.